ರಾಜ್ಯಾದ್ಯಂತ ಯೂರಿಯಾ ಸಿಗದೆ ರೈತರು ಪರದಾಟ ಮಾಡ್ತಿದ್ರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮದಲ್ಲಿ ಮಾತ್ರ ಯೂರಿಯಾ ಒಂದು ಮೂಟೆ ಐನೂರರಿಂದ ಐನೂರ ಐವತ್ತು ರೂಪಾಯಿಗೆ ಮಾರಾಟ ಮಾಡುತ್ತಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ ಇನ್ನು ರೈತರ ಆರೋಪ ಕುರಿತು ಯೂರಿಯಾ ತೆಗೆದುಕೊಂಡು ಹೋಗುತ್ತಿದ್ದ ಕೆಲ ರೈತರನ್ನ ಪ್ರಶ್ನೆ ಮಾಡಿದಂತಹ ವೇಳೆ ಗೌನಿಪಲ್ಲಿ ಗ್ರಾಮದ ಶ್ರೀ ರಾಘವೇಂದ್ರ ಆಗ್ರೋ ಟ್ರೇಡರ್ಸ್ ಅಂಗಡಿ ಮಾಲೀಕ ಮಂಜುನಾಥ್ ಒಂದು ಯೂರಿಯಾ ಮೂಟೆಗೆ ಐನೂರರಿಂದ ಐನೂರ ಐವತ್ತು ರೂಪಾಯಿಗೆ ಮಾರಾಟ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ ಪ್ರಶ್ನೆ ಮಾಡಲು ಹೋದಂತಹ ಸಂದರ್ಭದಲ್ಲಿ ಏರು ಧ್ವನಿಯಲ್ಲಿ ಮಾತನಾಡಿ ನಾವು ಮಾರಾಟ ಮಾಡುವುದು ಹೀಗೆ ಅಧಿಕಾರಿಗಳೇ ನಮ್ಮನ್ನ ಪ್ರಶ್ನೆ ಮಾಡುವುದಿಲ್ಲ ನೀವು ಯಾರು ನಮ್ಮನ್ನ ಪ್ರಶ್ನೆ ಮಾಡುವುದಕ್ಕೆ ಇಂದು ಪ್ರಶ್ನಿಸಿದ್ದಾರೆ ಮೂಟ ಐನೂರು ರೂಪಾಯಿಲ್ಲ ಯಾಡ ತೋರ್ತವ ಐನೂರು ರೂಪಾಯಿ ಇಲ್ವ ಮೂಟ ಐನೂರು ರೂಪಾಯಿ ಎಲ್ಲ ಏಮೇನು ಅಡಿಗಲೇದ ಮೀರು ಎಲ್ಲ ಏಮೇನು ಅಡಿಗಲೇದ ಅಡಿಗೆ ಹೌದು ಆಧಾರ್ ಕೇಂದ್ರ ಸರ್ಕಾರದ ಸಬ್ಸಿಡಿ ಸಾವಿರದ ಒಂಬೈನೂರ ಅರವತ್ತೆರಡು ರೂಪಾಯಿ ನೀಡಿ ಇನ್ನೂರ ಅರವತ್ತೇಳು ರೂಪಾಯಿಗೆ ರೈತರಿಗೆ ಮಾರಾಟ ಮಾಡಲು ಮುಂದಾಗಿದ್ದಾರೆ ಈ ಅಂಗಡಿ ಮಾಲೀಕ ಮಾತ್ರ ಸರ್ಕಾರಿ ಎಲ್ಲಾ ನಿಯಮಗಳನ್ನು ಗಾಳಿಗೆ ತೂರಿ ಒಂದು ಐನೂರರಿಂದ ಐನೂರ ಮಾರಾಟ ಮಾಡುತ್ತಿದ್ದಾನೆ ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಅಂಗಡಿ ಮಾಲೀಕನ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ ಕಳೆದ ವರ್ಷವೂ ಸಹ ಇದೇ ರೀತಿಯಾಗಿ ಮಾರಾಟ ಮಾಡುತ್ತಿದ್ದಂತಹ ವೇಳೆ ಇದೇ ಅಂಗಡಿ ಮಾಲೀಕನ ವಿರುದ್ಧ ಕೆಲವು ಸುದ್ದಿ ಮಾಧ್ಯಮಗಳಲ್ಲಿ ಹಾಗೂ ಪತ್ರಿಕೆಗಳಲ್ಲಿ ಸುದ್ದಿ ಪ್ರಸಾರವಾಗಿದ್ದು ಆ ಸಂದರ್ಭದಲ್ಲಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ಇರುವುದೇ ಈ ವರ್ಷ ಪುನಃ ಈ ರೀತಿಯಾಗಿ ಮಾರಾಟ ಮಾಡಲು ಕಾರಣವಾಯಿತು ಎಂಬ ಪ್ರಶ್ನೆ ಸಾರ್ವಜನಿಕರನ್ನ ಕಾಡುತ್ತಿದೆ ಯೂರಿಯಾ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿರುವ ಕುರಿತು ಅಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿ ಸ್ಥಳಕ್ಕೆ ಅಧಿಕಾರಿಗಳು ಬಂದಂತಹ ಸಂದರ್ಭದಲ್ಲಿ ಮಾತ್ರ ಕಡಿಮೆ ಬೆಲೆ ಮಾರಾಟ ಮಾಡಿ ಪುನಃ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅಂಗಡಿ ಮಾಲೀಕನ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ ಹಾಗೂ ಪರವಾನಗಿಯನ್ನ ರದ್ದು ಸಹ ಮಾಡಬೇಕಾಗಿ ರೈತರು ಹಾಗೂ ಸಾರ್ವಜನಿಕರು ಮನವಿ ಮಾಡಿದ್ದಾರೆ

కొద్ది తీసుకోరు తీసుకోవాలంటే మీరు అంత అమౌంట్ ఇప్పించుకోవాలి అంతే ఇప్పించుకోవాలి ఒక మూటికి ఒక బాటికి ఐదు రూపాయలు అయితే నాలుగు మూట్లకి ఎంత అవుతుంది నాలుగు మూట్లు ఒక లీటర్ తీసుకుంటారు కొద్ది అర్ధ లీటర్ తీసుకుంటారు అయితే ఎంత అర్ధ లీటర్ ఇస్తుందాక